ಲತಾ, ಇದು ಕೆಂಪಿ ಫೋನ್ ಮಾಡಾಳೆ, ಮನೆಗೆ ಬೋವ ಅನ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ನೀರು ಉಯ್ಬೇಕಲ್ಲ ಅವಳಿಗೆ, ನೀರೊಳಗೆ ಉರಿ ಹಾಕಿವ್ನಿ, ಕಡೆ ನೀರು ಕಾಯ್ತಾವೆ, ಹುಸಿ ಒಳಕ್ಕೆ ಉರಿ ತಳ್ಳು, ಬಂದು ನೀರು ಉಯ್ತೀನಿ. ಹ್ಞೂ ಸರಿ ಅಜ್ಜಿ. ಅಯ್ಯೋ ತಳಾರ್ಕೆ ಬನ್ನಿ ಅಜ್ಜಿ, ನಾನು ಉಯ್ತೀನಿ. ಅಯ್ಯೋ ನಿನ್ಗೂ ಯಾಕೆ ಬಂದದ, ನಾನು ಉಯ್ತೀನಿ ಬಿಡವ, ಬೊಗಸ್ಕೊಡ್ತೀನಂತೆ, ಬಿಡು ಬರ್ತೀನಿ. ಅಯ್ಯೋ ಅಲ್ಲ ಕಣಜ್ಜಿ, ನಾವು ಕಲ್ತ್ಕೊಳ್ಳೋದು ಯಾವಾಗ, ಬತ್ ಬರೋಗಿ ತಳಾರ್ಕೆ ಇದ್ಬಿಟ್ಟು ನಾನು ಉಯ್ತೀನಿ. ಹ್ಞೂ ಆಯ್ತು. ಯಾರು ಇಲ್ಲ, ಅಜ್ಜಿನೂ ದೊಡ್ಡ ಅಜ್ಜಿನೂ ಅಲ್ಲಿಗೆ ಹೋಗೋರೆ. ಅಮ್ಮ ಬೈತಲ್ಲ, ಅದಕ್ಕೆ ಏನೋ ಮಾಡಿದಾರಂತೆ, ಅದಕ್ಕೆ ಬನ್ನಿ ಅಂತ ಫೋನ್ ಮಾಡವ್ರೆ. ಬೋಳ ಮುಂಗೆ ಅಂದ್ಬಿಟ್ಟು ಏನೋ ಮಾಡವ್ರೆ, ಚಿಕನ್ ಮಟನ್ ಏನೋ ಮಾಡಿರ್ಬೇಕು, ಅದಕ್ಕೆ ಬರೋಕೆ ಹೇಳಿದ್ರು. ಓಟ್ ಬರ್ತೀನಿ. ಹೊಸಿ ನೋಡ್ಕೊ ಮಗಿನ ಕಡೆಗೆ ಮನ್ಗಳೆ ಮನ್ಗಳೆ ಬಂದು ಉಯ್ತೀನಿ ನಾನು, ನೀನು ತಲೆಗೆಡ್ಸ್ಕೊಬೇಡ, ನಾನು ಉಯ್ತೀನಿ. ಒಂಚೂರು ನೀರೊಳಗೆ ಸೌದೆ ಹಾಕ್ಬಿಡು. ಹ್ಞೂ ಸರಿ ಅಜ್ಜಿ ಆಯ್ತು, ಓಟ್ ಬರೋಗಿ ನೀವು. ಹೋಲಿ ಥೂ, ಏನೆಲ್ಲ ಬಂದು ಧೈರ್ಯ ಬಿಡೋರಂಗೆ ಮನೆಗೆ ಸೇರ್ಕೊಂಡು ನಮ್ಗೆ ನೆಮ್ಮದಿಲ್ದಂಗೆ ಮಾಡ್ತಾರೆ ತಗೆ. ಅಯ್ಯಪ್ಪ ಹೆಂಗೋ ಏನು ಮನೇಲಿ ಗಳಿಯೋ ಬಿಳಿಯೋ ಗಳಿಯೋ ಬಿಳಿಯೋ ಅಂತ ಏನು ಹುಚ್ಚು ಬರ್ಸ್ಬಿಡ್ತಾರೆ ತಗೆ. ಅಯ್ಯೋ ಭಗವಂತ, ಇವ್ರ ಕುಟೆ ಯಾವ ಮುಂಡೆ ಸತ್ತಾಳು, ಅದೇನು ಹಣೆ ಬರ್ತಂದಿದ್ದಾನೋ ಏನೋ ನಾನು. ಅವಳಿಗೆ ಬೇರೆ ನೀರು ಬೇರೆ ಉಯ್ಬೇಕಂದ್ರೆ ನೀರ ಎಲ್ಲ ನನ್ನ ಹಣೆ ಬರ. ನೀರು ಕಾದ್ ನಿಂತವಲ್ಲ, ಮತ್ತೆ ಊದೇ ಬಿಡೋದ, ಇನ್ನು ಊದಿಲ್ಲ ಗೀದಿಲ್ಲ ಅಂತ ಅದು ಬೇರೆ ತಲೆ ತಿಂತವೆ. ತಗ ನೀರು ಊದ್ಬಿಟ್ರೆ ಸರಿ ಆಯ್ತದ ಅಮ್ಮೈಕೆ. ಏಯ್ ಎಲ್ಗೋದ್ಲು? ಲೇ ಲೇ ಅಮ್ಮ, ಎದ್ ನಡಿ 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 ಉಯ್ಕ ನಡಿ ನೀರ, ಇಲ್ಲೆಲ್ಲಿ ಕೂತ್ಕೊಂಡಿ? ಅಮ್ಮ ಅಜ್ಜರು ಬರ್ತಾರಲ್ಲ, ಉಯ್ಕತೀನಿ ಬಿಡಮ್ಮ. ಯಾಕೆ ನಾನು ಉಯ್ಬಿದ್ರೆ ಬೇಡ ಅಂದಿದ್ದ, ನಾನು ಉಯ್ಯಂಗಿಲ್ವಾ? ಉಯ್ಯಂಗಿಲ್ವಾ ಹೇಳು? ಅಮ್ಮ ಉಯ್ಯಂಗಿಲ್ಲ ಅಂತಲ್ಲ ಅಜ್ಜಿ, ನಾನು ಬತ್ತೀನಿ ತಲೆ ಉಚ್ಕೊಡ್ತೀನಿ ಅಂತ ಅಂತು. ಎಣ್ಣೆ ಹಾಕೋದಲ್ಲ ಕೈ ಎಣ್ಣೆಯ, ಅದಕ್ಕೆ ಹೊಸಿ ತಲೆ ಉಚ್ಕೊಡ್ಬೇಕು ಅಚ್ಚುಕಟ್ಟಾಗಿ ಅಂತಂದದೆ. ಸಿಗೆ ಪುಡಿ ಹಾಕೊಂಡು ಉಚ್ಕೊಟ್ಟನು ಅಂತ. ಅಜ್ಜಿ ಬಂದ್ಬಿಡ್ಲಿ, ಅಜ್ಜಿ ಕೈಲಿ ಉಯ್ಸ್ಕೊತೀನಿ, ಜಯ ಅಜ್ಜಿ ಕೈಲಿ. ಎಳೆ ಮಗುವ ನೀನು ಉಜ್ಜಿಸ್ಕೋಬೇಕಾ, ದೊಡ್ಡದಾಗಿದೆಯೇ, ಬುದ್ಧಿಲ್ಲ ನಿನಗೆ, ಬುದ್ಧಿ ಇಲ್ವಾ ಹೇಳು? ಎಷ್ಟು ಮಟ್ಟ ಕೇಳ್ತಾಳೆ ನೋಡು. ಅಲ್ಲ ಅವಳೆ ದಡ್ಡ ದಡ್ಡಿ ಹಂಗಾಡ್ತೀಯಲ್ಲ ನೀನು, ದಡ್ಡಿಯ ನೀನು, ದಡ್ಡಿಲ್ಲ ನೀನು, ಬುದ್ಧಿ ಇರಲ್ಲ ಒಂಚೂರು ನಿನಗೆ? ಅಲ್ಲ ದೇವರು ಬುದ್ಧಿ ಕೊಟ್ಟಿಲ್ಲ ಹೇಳಿಗ ಉಯ್ಕೊಳಕ್ ಹಾಕಿವ. ಮತ್ತೆ ಅಲ್ಲೇ ಜಾಸ್ತಿ ಕೊಳೆ ಆಗದೆ, ಮನೆ ದಿವ್ಸ ನೀರು ಉಯ್ಕೊಂಡಾಗ ಜಾಸ್ತಿ ಉಜ್ಜಿಸ್ತಿಲ್ಲ, ನಾಡ್ದು ಉಜ್ಜು ಉಜ್ಕೊಂಡು ನೀರು ಉಯ್ಕೊಳ್ಳಿವೆ ಅಂದ್ಬಿಟ್ಟು ಜಾಸ್ತಿ ಹೊತ್ತು ನೀರು ಸ್ನಾನ ಮನೆ ಕುತ್ಕೊಬೇಡ ಅಂದ್ಬಿಟ್ಟು ಹೇಳ್ಸ್ಬಿಟ್ರು. ಅದಕ್ಕೆ ಏನು ಆಯ್ಕಿಲ್ಲ ನಡಿ, ಏನು ನಿನ್ ಕೈ ಕಲ್ಸೋದೋಗಿಲ್ಲ, ನಡಿ ನಡಿ. ಸಿಗಪುಡಿ ಕಲ್ಸ್ಕೊಂಡು ತಲ್ಗಾಕೊಂಡು ಚೆನ್ನಾಗಿ ಉಜ್ಕೊಳ್ಳಿವೆ. ಅವಾಗ ಏನು ಸಣ್ಣ ಮಕ್ಳ ನೀವು, ಇನ್ನೆಲ್ಲಕ್ಕೂ ಬುದ್ಧಿ ಅದೇ, ಇದಕ್ಕೆ ಬುದ್ಧಿ ಇಲ್ವಾ? ಪರವಾಗಿಲ್ಲ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಅದೇ ನಮಗೂ ಉಗ್ಗಿಸ್ಬೇಕಲ್ಲ ಎಲ್ಲಕ್ಕೂ ಇಲ್ವೇ, ಮಲ್ತಾಯಿ ಅಲ್ವಾ, ಅಚ್ಚುಕಟ್ಟಾಗಿ ನೋಡ್ಕತ್ತೆ ಅಲ್ಲ, ನೀರು ಉಯ್ತಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮನ್ನ ದೂರಿಸ್ಬೇಕಲ್ಲ, ಅದಕ್ಕೆ ಆಡೋದು ನೀವು ಕತೆ. ಹಾಂ ಒಳ್ಳೇದಾಲಿ ಏನಾದಾಗಿದ್ರೆ ನೀವು ಹಿಂಗೆ ಮಾಡ್ತಿದ್ರ? ಹಾಂ ಎಲ್ಲ ಆಡ್ಕೋಬೇಕಲ್ಲ, ಎಲ್ಲ ನನಗೆ ಬೈಬೇಕಲ್ಲ, ಬೋದ್ರೆ ಅದೇನು ನಿಂಗೆ ಸಂತೋಷ ಸಿಕ್ಕೋದು, ಅದೇನು ಸಮಾಧಾನ ಆದದ ಕಾಣೆ. ಅಮ್ಮ ನಾನೆಲ್ದಂಗಂದೆ ಬೈಲಿ ಅಂದ್ಬಿಟ್ಟು ನಡಿಲೇಗೆ ಎದ್ದಿ ಉಯ್ಕ ನಡಿಲೇ. ಹ್ಞೂ ಸರಿ ಆಯ್ತು ನಡೀರಿ, ಬಿಚ್ಚಕ್ ಬಟ್ಟೆ ತಗಲೆ. ಅಮ್ಮ ಉರಿ, ಅಮ್ಮ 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 ಸುಟ್ಟ, ಅವ್ವ, ಯಪ್ಪ, ಯವ್ವ. ಅಮ್ಮ ಅಮ್ಮ ಅವ್ವ, ಸುಡ್ತವೆ, ಅಮ್ಮ ಅಮ್ಮ ಸುಡ್ತವೆ. ಅಯ್ಯೋ ಏನ್ ಸೀಮ್ಗಿಲ್ದೋದೊಳಗೆ ಆಡ್ತೀಯ ಅಲ್ಲೇ ಗೊತ್ತಾಯ್ತು ನಿನ್ಗೆ. ಏನಂಗ ಅರ್ಚಿಯ ನೀನು ಕತ್ತರ್ಚಂಗೆ? ಓ ಏನ್ ಸುಡ್ತದ ಇವು? ಏನ್ ಕಣ್ ಕಡೆಗೂ ನನ್ಗೆ ಹಂಗಾರೆ ನಾನು ಮನ್ಸು ನಂಗೆ ದೈವ ನಾನು. ಇದೊಳೆ ಸರಿ ಐತೆ ಉಳ್ದೊಳೆ ಒಳ್ಳೆ ಅವತಾರ ಒಳತ್ರ ಅವತಾರವ ನೀನು ಯೋಗಿ ತೆಗಿ ಬೆಂಕಿ ಕುತ್ಕೊಂಡು ಬಾಯಿ ಮುಚ್ಕೊಂಡು ಏನ್ ಸುಡ್ತದವು?
ಅಮ್ಮ ಕೈಯಾಗ ನೋಡು ನೋಡಮ್ಮ, ಹೆಂಗ್ ಕೆಂಪಾಗದೆ ಮೈಯಲ್ಲವ.
ಅಯ್ಯೋ ನಾನು ನೋಡ್ನೆಲ್ಲ ಕಲ ಚಿನ್ನು, ಸುಡ್ತಾವೆ, ನಾನು ನೋಡ್ನೇ ಇಲ್ಲ. ಬಿಡು, ಒಂಚೂರು ತಣ್ಣೀರ ಬೆರ್ಕೆ ಹಾಕ್ಬಿಟ್ಟು ಹೋಯ್ತೀನಿ.
ಉರಿ ಅಮ್ಮ ಉರಿತದೆ ಅಮ್ಮ, ಇಲ್ಲಿ ನೋಡಿದ ಕೆಂಪಾಗದೆ ಅಲ್ಲ ಮೈಯಲ್ಲವ.
ನಾನು ಹಾಡ್ದರೆ ನೋಡ್ನೆ ಕಲೆ. ಇರು ಒಂಚೂರ ಪೇಸ್ಟ್ ಹಾಕೊಟ್ಟನು, ಇರು, ಹ್ಞೂ ಸಾರು ಕೊಟ್ಟನು. ಹ್ಞೂ ಸರಿ ಆಯ್ತಾ? ಸರಿ ಐತ್ಲೆ?
ಅಮ್ಮ ಉರಿತದೆ.
ಆಯ್ತು ಸುಮ್ಕಿರಿ, ಏನೋ ಹಾಕಿಲ್ಲ, ಬಿರ್ ಬಿರ್ನೆ ಉಯ್ಕೊಬಿಡು. ಕೊಬಟ್ಟೆ ನಡೀಗ. ಚಿನ್ನು ಚಿನ್ನು ಯಾಕವ ಜಾಸ್ತಿ ಉರಿತದ?
ಅಮ್ಮ ಸಖತ್ ಉರಿತದೆ.
ಅಯ್ಯೋ ಚಿನ್ನು, ಅಯ್ಯೋ ದಮ್ಮ ಕಣವ, ನಿನ್ ಕಾಲ್ಗಾರಿ ಬೀಳ್ತೀನಿ, ನನಗೆ ಬೇಕು ಅಂತ ಮಾಡೋದ್ನ ನೋಡ್ನಿಲ್ಲ ಕಣವ, ಸುಡ ಊದ್ಬಿಟ್ಟಿನಿ, ಬೇಜಾರು ಮಾಡ್ಕೋಬೇಡ. ಮತ್ತೆ ದಮ್ಮ ಕಣವ, ನಿಮ್ಮ ಅಪ್ಪ ನಾನು ಬಿಟ್ಟದ ಆಮೇಲೆ ಒಡೆದು ಸಾಯಿಸೇ ಬಿಡ್ತದೆ. ನನ್ನ ಮಗಳಿಗೆ ಹಿಂಗೆ ಮಾಡೀನಿ ಮಾಡಿದಿ ಅಂತ ಮಾಡೀನಿ ಅಂತ ಗೊತ್ತಾದ್ರೆ ನನ್ನ ಸುಮ್ಮನೆ ಬಿಟ್ಟದವ ನಿಮ್ಮಪ್ಪ. ಆಮೇಲೆ ಅಜ್ಜರು ಹೊಸಿಬೋದಾರ. ದಮ್ಮ ಕಣವ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈನಾರು ಮುಗಿತೀನಿ ಚಿನ್ನು, ನೀನು ಹೇಳ್ಬೇಡ. ನಾನು ಹೇಳಕ್ಕಿಲ್ಲ ಅಮ್ಮ, ಹೇಳಕ್ಕಿಲ್ಲ ಬಿಡು. ಹೇಳ್ಬೇಡ ಕಣ್ ಮಗ, ಆಮೇಲೆ ನಾನು ಬಿಟ್ಟು ಓಡ್ಸರೆ ಮನೆ ಬಿಟ್ಟು ಓಡ್ಸು, ನಾನು ಎಲ್ಲಿಗೆ ಹೋಗನೆ ನೋಡು, ನನಗೆ ನೋವು ಇದ್ದಾಳ, ನಿಮ್ಮ ನನಗೆ ನಮಗೂ ನನಗೂ ಎಲ್ಲ ಹೂವು ಇದ್ದಾಳು, ನಮ್ಮ ಅವನು ಸತ್ತೋಗ್ನಿಲ್ವಾ, ಎಲ್ಗೋ ಹೋಗನೆ, ನಿಮ್ಮ ಅಪ್ಪನಿಗೆ ಮುಂಗೋಪ್ಪ ಆಮೇಲೆ ಹೊಡ್ದು ಸಾಯಿಸ್ಕಿಸ್ಬಿಟ್ರೆ ಬಿಮಲ್ನ ಯಾರು ನೋಡ್ಕೊಂಡರು, ಅವನು ತಬ್ಲಾಗೋಯ್ತಾನೆ.
ಸರಿ ಅಮ್ಮ, ನಾನು ಏನು ಹೇಳಲ್ಲ ಬಿಡಮ್ಮ, ನೀನೇನು ಭಯ ಪಡಬೇಡ, ನಾನೇನು ಹೇಳಕ್ಕಿಲ್ಲ.
ಹೇಳ್ಬೇಡ, ಆಮೇಲೆ ಹೇಳಿದ್ರೆ ನಾನು ಮಾತ್ರ ಜೀವ ಮಡಿಕೊಂಡು ಇರಕ್ಕಿಲ್ಲ, ನಾನು ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ ಆಮೇಲೆ.
ಅಮ್ಮ ಥರ ಎಲ್ಲ ಮಾತಾಡ್ಬೇಡ ಬಿಡಮ್ಮ, ನಾನು ಹೇಳಕ್ಕಿಲ್ಲ.
ನನಗೇನು ಗೊತ್ತಿತ್ತವ, ನನಗೆ ನಿನ್ನ ಮೇಲೆ ದ್ವೇಷವ, ಸುಡ ನೀರು ಯಾಕೆ ನಾನು ನೋಡ್ನಿಲ್ಲ ಕಣ್ಮಗ, ನೋಡ್ದಾನೆ ಉಯ್ದ್ಬಿಟ್ಟಿದ್ದು, ಬೇಜಾರು ಮಾಡ್ಕೋಬೇಡ.
ಆಯಿತು.
ಸಿಕ್ಕಿಲ್ಲ ಕಣ್ಣು ಒರ್ಸ್ಕೊ, ಹಿಂಗೆ ಅಳ್ತಾ ಇದ್ರೆ ಈಗ ಅಜ್ಜಿ ಬರೋ ಹೊತ್ತಾಯ್ತು, ಆಮೇಲೆ ಅವ್ರು ಏನಾರು ಅನ್ಕೊಳಕ್ಕಿಲ್ವಾ? ಲತಾ ಲತಾ, ಅಯ್ಯೋ ಅಜ್ಜಿ ಬೇರೆ ಬತ್ತಲಪ್ಪ, ಹೇಳ್ಬಿಟ್ಟಾಳೆ ಹೆಂಗ ಕಣೆ. ನಾವು ನಾವು ಎದಳವ ಎದಳ ನೀರು ಕೊಟ್ಟನ ಅಜ್ಜಿ, ನೀರು ಮಾಡ್ತೀವಿ, ಊದ ನೀರೇ. ಹ್ಞೂ ನೀವು ಬರೋದು ಲೇಟ್ ಆಯ್ತದೆ ಅನ್ಬಿಟ್ಟು ಹಂಗನ್ನಲ್ಲ ಅಜ್ಜಿ, ಉಯ್ತೀನಿ ತಳಾರ್ಕೆ ಬನ್ನಿ ಅಂತ. ಅಯ್ಯೋ ನೀನೇನೋ ಹೇಳ್ದೇವ, ಅಯ್ಯೋ ಏನು ಮಾಡಿ ನನಗೆ ಜೀವ ತಡಿನಿಲ್ಲ, ಅವೆಣಿಗೆ ಊದ್ಬಿಟ್ಟು ಹೊಂಟವ್ರು ಸರಿ ಆಯ್ತದೆ ಅನ್ಬಿಟ್ಟು ಅಲ್ಲೇ ಅಡುಗೆ ಮಾಡ್ತಾವ್ರೇವ ನಮಗೆ, ಇಲ್ಲೇ ಮಾಡಕ್ ಹೋಗ್ಬೇಡ ನೀನು, ನಿಮ್ಮ ಗಂಡ ಹೆಂಡ್ತಿಗೆ ಮಾಡ್ಕೊ, ಮಗ್ಗಿಗೆ ಇಷ್ಟು ಚೆನ್ನಾಗಿ ಮಾಡ್ಕೊಳ್ಳಿ ನೀವು, ತಲ್ ಕಾಲು ಹೆಸ್ರು ಅದಲ್ಲ, ಬೇಕಾದ್ರೆ ಅಕ್ಕಿಗೆ ಕ್ಯಾಕಳಿ, ನಮ್ಗೇನು ಊಟ ಬೇಡ ಇಲ್ಲಿ, ಅಲ್ಲೇ ಮಾದೇವ ಮಟನು ಚಿಕನು ಏನೋ ತಂದವನೆ. ಅದಕ್ಕೆ ನಿಮ್ಮ ಅತ್ತೆ ಹಿಟ್ಟು ಮಾಡ್ತೀನಿ ಅಂತ ಅಂದ್ಲು, ಮಾಡ್ತಾರು ಬರ್ತೀನಿ ಮಗಿಗೆ ನೀರು ಉದ್ಬಿಟ್ಟು ಅಂತ ಬಂದೆ. ಹಂಗಾರೆ ಉಯ್ಕೊಂಡ್ಲ? ಹ್ಞೂ ಉಯ್ಕೊಂಡ್ಲು ಅಜ್ಜಿ, ಮನ್ಗಳೇ ಈಗ ನೀರು ಉದ್ಬಿಟ್ಟು ಮನ್ಸಿವ್ನಿ, ನೀವು ಹೋಗಿ, ನೀವು ನಾನು ನೋಡ್ಕೊತೀನಿ, ಊಟ ಗೀಟ ಮಾಡ್ಕೊಂಡು ತಳಾರ್ಗೆ ಬರೋಗಿ. ಸರಿ ಕಣವ. ನಾವು ನಾವು ಅಯ್ಯೋ ಎಲ್ಲ ನಿದ್ ಬಂದು ಮನೆಗೆ ಬಿಟ್ಟದೆ ಪಪ್ಪ. ಮನೆ ಕಳಿಯವ ಏಳ್ಸ್ಬೇಡ ನೀನು ಈಗಲೇ, ಸಾರದಲ್ಲ ಅಕ್ಕಿ ಹಾಕಳಿ. ಸರಿ ಅಜ್ಜಿ ಆಯ್ತು ಹಾಕತ್ತೀವಿ, ಹೋಗಿ ಅಜ್ಜಿ ಪಾಪ, ಅವರೆಲ್ಲ ಕಾಯ್ತಾ ಇರ್ತಾರೆ ನಿಮ್ಗೋಸ್ಕರ. ಅಯ್ಯೋ ಇನ್ನೂ ಇಟ್ಟನೆ ಮಾಡಿರ್ತೀರ, ಇಟ್ಟನೆ ಹೆಸ್ರು ಮಾಡ್ತಿದ್ಲು, ಸಾರು ಚಾಪೀಸು ಎಲ್ಲ ಮಾಡಿದ್ಲು, ಎಲ್ಲನೂ ಎಲ್ಲ ಅಡುಗೆ ಆಗೈತಿ. ಇಟ್ಟು ತಿರ್ತಿ ಹಿಟ್ಟು ತಿರ್ಗಾಕೆ ಅಂದ್ಬಿಟ್ಟು ಹಿಟ್ಟಿನ ಹೆಸ್ರು ಮಡಗಿದ್ಲು. ಕಾಯ್ತಾಯ್ತು, ಕಾದ್ರು ಬಿಟ್ಟು ಹಿಟ್ಟು ಮಾಡ್ತಾರವ ಬತ್ತೀನಿ, ಮಗಿಗೆ ನೀರು ಉದ್ಬಿಟ್ಟು ಅನ್ಕೊಂಡು ಹಂಗೆ ಬಂದೆ ಕಣವ. ಮನ್ಗಳಲ್ಲ ಮನೆ ಕಳ್ಳಿ ಬಿಡು. ಹ್ಞೂ ಸರಿ ಅಜ್ಜಿ, ಆಯಿತು. ಸರಿ ಕಣವ, ಆಯಿತು. ನವ್ಯಾ ನವ್ಯಾ ಅಮ್ಮ ಏನಮ್ಮ? ನವ್ಯ ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಕಣವ. ನೋಡು, ಅಜ್ಜಿಯವ್ರಿಗೆ ಏನಾದ್ರು ಗೊತ್ತಾರ ನನ್ನ ಬಿಟ್ಟಾರ, ಆಮೇಲೆ ಒಂದು ಕಂಬ ಸೇರಿಸಿ ಹೇಳಿ ನಿಮ್ಮ ಅಪ್ಪನಿಗೂ ನನಗೂ ತಂದು ಮಾಡ್ಬಿಟ್ಟು ನನ್ನ ಮನೆಯಿಂದ ಹಚ್ಚಿ ಕೊಡ್ಸ್ಬಿಡ್ತಾರೆ. ಹ್ಞೂ ನಿನ್ನಿಂದ ನೋಡು ಮನೆ ಬಿಟ್ಟು ಹೋಗಂಗೆ ಆಯ್ತದೆ. ಅಮ್ಮ ನನ್ನ ನಿಜಕ್ಕೂ ಹೇಳಕ್ಕಿಲ್ಲ ಬಿಡಿ ಅಮ್ಮ, ನನ್ನ ದೇವ್ರನಿಗೂ ನಾನು ಹೇಳಕ್ಕಿಲ್ಲ ಬಿಡಿ, ನೀವೇನು ಭಯ ಪಡಬೇಡಿ. ಹ್ಞೂ ಸರಿ ಕಣವ, ಹೇಳ್ಬೇಡ ನಿಂದ ಅಮ್ಮಯ್ಯ. ಹ್ಞೂ ಆಯ್ತು, ನಾನು ಹೇಳಕ್ಕಿಲ್ಲ. ಮತ್ತೆ ಎಷ್ಟು ಕೋಪ ತೋರಿಸ್ತಾಳೆ ನನ್ಗೆ ಗೊತ್ತಿದ್ದ ಕೋಪಕ್ಕೆ ಎಣ್ಣೆ ಕುದಿಯ ಎಣ್ಣೆ ತೆಗೆದು ಮೈ ಮೆಚ್ಚಲ್ ಬಿಡೋಣ ಅನ್ಸಿತ್ತು. ಸದ್ಯಕ್ಕೆ ಬಿಸಿನೀರು ಚೆಲ್ಬಿಟ್ಟು ನನ್ನ ಮನ್ಸಿಗೆ ನಾನೇ ಸಮಾಧಾನ ಮಾಡ್ಕೊಂಡಿವ್ನಿ. ಓಹೋ, ಏನು ಸೀಮ್ಗಿಲ್ ದೊಡ್ಡ ದೊಡ್ಡಾಗಳೆ ಇವಳನ್ನ ಕಾಯಕ ಐದೈದು ಜನ ಬೇರೆ ಇವಳನ್ನ. ಛೇ, ಏನು ಯಾರು ದೊಡ್ಡದಾಗಿ ಬಾರ್ದು ದೇಶಕ್ಕಿಲ್ದ ದೊಡ್ಡಾಗಳಲ್ಲ ದೊಡ್ಡೊಳಗಳಲ್ಲ. ಪ್ರಪಂಚದ ಮೇಲೆ ಯಾರು ಹೆಣ್ಮಕ್ಳು ದೊಡ್ಡದವ ಇವಳೇ ಆಗಿರೋದು. ಅದಕ್ಕೆ ಇವಳನ್ನ ನೋಡ್ಕೊಳಕ್ ಬೇರೆ ಆರು ಜನ ಯಾವ್ಯಾವ ಥರದ ಹೊಟ್ಟೆ ಉರ್ಸ್ತಾರೆ ಗೊತ್ತಾ? ನನ್ಗೆ ಗೊತ್ತ ಕೋಪಕ್ಕೆ ಅದು ಏನು ಮಾಡ್ಬೇಕು ಅಂತಾನೆ ಗೊತ್ತಾಕಿಲ್ಲ. ಏನಾದ್ರು ಮಾಡಿ ಹೇಳ್ಗಿಳ್ಬಿಟ್ರೆ ಏನಪ್ಪ ಮಾಡೋದು, ಅದು ಬೇರೆ ಹೆದ್ರಕಾಯ್ತಾ ಕುಂತದೆ.
ನವ್ಯಾ ನವ್ಯಾ ನವ್ಯ ಊಟ ಮಾಡಲ್ಲ ತಲ್ಕಲ್ ಸರ?
ಸರಿ ಏನು ಯಾಕೆ ಉಣ್ತಿತ್ತಿಲ್ವ ಯಾವಾಗ್ಲೂ? ಉಣ್ಲಲೆ ಉಂಡ್ಲು.
ಹ್ಞೂ ಅದೇನೋ ಕಾಲು ಸೂಪ್ ಕುಡ್ದಲ್ಲೇ.
ಹ್ಞೂ ಕುಡ್ದು ಕಂತಾಗಪ್ಪ, ಕುಡ್ದು ಕಾಲು ಸೂಪ್ನು ಕುಡ್ದು ಕಾಲು ತಿಂದ್ಲು.
ನವ್ಯಾ ಯಾಕೆ ಮಲಗಿದೆ?
ಯಾಕೆ ಮನೆ ಕಂಡಳು? ನೀರು ಉದಿನಿ ಅದಕ್ಕೆ ಮನ್ಗವಳೆ ನೀರು ಇಕ್ಕೊಂಡ್ಲು. ಅದಕ್ಕೆ ಮನ್ಸಿನಿ ಬೆಚ್ಚಗೆ ಮನೆ ಕಳ್ಳಿ ಹೋಗಿ ಹೇಳ್ಸ್ಬೇಡಿ ಈಗ.
ಓಟ್ ಕೇಳ್ತೀನಿ ತಾಡ್ಲೆ, ಸೂಪ್ ಚೆನ್ನಾಗಿತ್ತ ಅಂತ ನನ್ನ ಮಗಳನ್ನ ನನ್ನ ಮಗಳು ಕೇಳ್ತೀನಿ ತಾಡು.
ನಿಮ್ಗೆ ಏನು ಚೂರು ಅರ್ಥ ಆಯ್ಕಿಲ್ವಾ ಬೆಣ್ಣು ಮನ್ಗದೆ ಅಂತ ಹೇಳ್ತಾ ಇದ್ರೆ ಅಲ್ಲ ಬಾಂತನ ಅಚ್ಕಡೆಗೆ ಹಿಡಿಬೇಕು ಹಿಡಿಬಾರ್ದು ಹೇಳೀಗ.
ಓ ಸರಿ ಬಿಡವ, ಆಯಿತು. ನಿನ್ನ ಮಗಳು ತಂಟೆಗೆ ಹೋಯ್ಕಿಲ್ಲ ನಾನು. ಬಿಮಲು ಕುಡ್ದ ಕಾಲು ಸೂಪ?
ಅಯ್ಯೋ ಒಂಚೂರು ಉಣ್ಣಕ್ಕಿಲ್ಲಕಂದ್ರೆ ಊಟನೇ ತಿಂತಿಲ್ಲ ಕಣೆ. ಅದು ಯಾರು ಕಣ್ಣು ತಗ್ಲಿದೇನೋ ಅಜ್ಜರ ಕೈಲಿ ಒಂದು ಕಣ್ಣೆಲ್ನಾರು ಮಾಡ್ಸಾಕ್ಬೇಕು, ಸೋಪ್ನಾರು ತೆಗಿಸ್ಬೇಕು. ಯಾಕೆ ಊಟನೇ ತಿನ್ನಕ್ಕಿಲ್ಲ ಕಣ್ರಿ. ಏನಾದ್ರು ಯಾವ್ದಾರು ಹಾಸ್ಪಿಟ್ಲ್ಗಾರು ಕರ್ಕೊಂಡೋಗಿ ಇಷ್ಟ ಅನ್ನೋದ್ ಮೇಲೆ ತಿನ್ನಕ್ಕಿಲ್ಲ, ಎರಡೇ ತುತ್ತು ಊಟನೇ ತಿನ್ನಕ್ಕಿಲ್ಲ ಕಣ್ರಿ ಬಿಮಲು.
ಈ ಬೆಳೆ ಮಕ್ಳು ಇನ್ನೆಷ್ಟು ಉಂಡವು? ಉಣ್ತಾನಲ್ಲ ಮಾಮೂಲಿ ಊಟವೇ, ಇನ್ನೆಷ್ಟು ಉಂಡರು ಏನು ದೊಡ್ಡವರ ಇಷ್ಟಿಷ್ಟು ಉಣ್ಣಕ್ಕೆ? ಅವನು ವಯಸ್ಸಿಗೆ ಅವ್ನು ಉಣ್ಣ ಸರಿಯಾಗದಕ್ಕ ಸುಮ್ಕಿರು, ಸರಿಯಾಗಿ ಊಟ ಮಾಡ್ತಾನೆ ಕಣ.
ಯಾಕಂದ್ರಿ ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ, ಏನು ಊಟ ಮಾಡೋದು? ವಾತಾರ ಇಷ್ಟ ಅನ್ನ ತಿಂದಿರೋದು. ಕಾಲು ಸೂಪ್ ಕೊಟ್ರೆ ಅದು ಸೂಪ್ ಕುಡ್ಕೊಂಡೆ ಕಾಲ ಅರ್ಧನೇ ಅರ್ಧ ತಿನ್ಕಂಡ ಮೂಳು ಮೂಳಂಗಿತ್ತಲ್ಲ ಅದನ್ನ ಕಡ್ಕೊಂಡು ತಿನ್ನೇ ಇಲ್ಲ, ಹಂಗೆ ಬಿಡುಟ. ತಲ್ಕಾಲ ಅಷ್ಟು ನೀರುಳ್ಳಿ ಒಂದು ನಾಲ್ಕು ಪೀಸ್ ತಿಂದ ಅಷ್ಟೇ, ಇನ್ನೇನು ತಿನ್ನೇ ಇಲ್ಲ. ಆಮೇಲೆ ಒಂದಿಷ್ಟು ಕಾತ್ರ ಅಜ್ಜರ ಜೊತೆ ಇಷ್ಟೇ ಇಷ್ಟು ಕಾತ್ರ ಇಟ್ಟುಂಟು, ಅದು ಬಿಟ್ರೆ ಇನ್ನೇನು ತಿಂದಿಲ್ಲ. ಒಂದೇ ಒಂದು ಕಿತ್ಲೆ ಹಣ್ಣು ತಿನ್ನಿಸ್ತೆ, ಆಮೇಲೆ ಒಂದು ಅರ್ಧ ಬಾಳೆಹಣ್ಣು ತಿನ್ನಿಸ್ತೆ, ಇಷ್ಟೇ ಊಟ ತಿಂದಿರೋದು ಅವನು. ಊಟನೇ ತಿಂತಿಲ್ಲ ಕಣ್ರಿ, ಯಾರು ಕಣ್ ತಗ್ಲಿರೋದು ಏನೋ.
ಸರಿ ಕಂದ್ ಬಿಡ್ಲೆ, ಇನ್ನೇನು ದೊಡ್ಡರ ಊಟ ಉಣ್ಣಂಗೆ ಉಣ್ಣದಲ್ಲ, ಇನ್ನೇನು ತಿನ್ಬೇಕ್ಲೆ? ಅಲ್ಲ ಕಿತ್ಲಿ ಹಣ್ಣು ತಿನ್ನೋದೇ ಅಂತಿದ್ವಿ, ಬಾಳೆಹಣ್ಣು ತಿನ್ನೋದೇ ಅಂತಿದ್ವಿ, ಇಷ್ಟು ಕಾತ್ರ ಇಟ್ಟು ಉಣ್ಣೋದೇ ಅಂತೀಯ, ಕಾಲು ತಿನ್ನೋದೇ, ಸೂಪ್ ಕುಡ್ದದೆ, ನಾಲ್ಕು ಪೀಸು ಅಷ್ಟು ಪೀಸ್ ತಿನ್ನೋದೇ ಅಂತೀಯ, ಇನ್ನೆಷ್ಟು ತಿನ್ಬೇಕು? ಓ ಹಂಗೆಲ್ಲ ಅಡ್ಡದಿಡಿ ತಿನ್ಸ್ಬಾರ್ದು ಮಕ್ಳಿಗೆ, ಸ್ಯಾಲ್ತೆ ಪ್ರಮಾಣದಲ್ಲಿ ತಿನ್ಸ್ಬೇಕು ಕಲೆ.
ಅಲ್ಲ ನೀವು ಸರಿಯಾಗಿ ಅಂತಿದ್ದೀರಿ ಬಿಡಿ, ಹಂಗಾರೆ ನನ್ನ ಮಗ ಅಚ್ಕಟ್ಟಾಗ ಉಣ್ಬೇಡ್ದ. ಓ ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ, ಯಾಕೆ ಹೊಟ್ಟೆ ಉರಿ ಮಾಡ್ತೀರಲ್ಲ ನನ್ನ ಮಗ ಉಣ್ಣೋದು ತಿನ್ನೋದು ಇಷ್ಟ ಅಲ್ವ ನಿಮಗೆ?
ಅಯ್ಯೋ ನನಗನ್ನ ಇದೊಳೆ ಸರಿ ಐತಪ್ಪ ನಿಂದೊಳೆಯ ತಿನ್ಲಿ ಕಲೆ. ನನ್ನ ಮಗ ಅವ್ನು ಬೇರೆ, ನಿನ್ನ ಮಗ ಮಾತ್ರ ಯಾಕೆ ನನಗಲ್ವ ಮಗ? ಇದೇ ನಿಂಗಂದೇ ನೀನು ಹಂಗೆಲ್ಲ ಇದು ಮಾಡಬೇಡ ನೀನು. ಓ ನನಗೆ ನನ್ನ ಮಗನ ಕಂಡ್ರೆ ಇಷ್ಟ ಇಲ್ಲ ಬಂಗಾರೆ. ಓ ಅಳತೆ ಪ್ರಮಾಣದಲ್ಲಿ ತಿನ್ಸಿದ್ರು ಒಳ್ಳೇದು ಕಲೆ, ನಿನ್ಗೆ ಗೊತ್ತಿಲ್ಲ. ಓ ಆಮೇಲೆ ಹೆಚ್ಚು ಕಮ್ಮಿ ಆದಾಗ ನಾವೇ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ ಹುಷಾರು. ಓ ಏನು ಅನ್ಕೊಂಬಿಟ್ಟಿದ್ದಿ, ಹೊಟ್ಟೆ ಚಾರು ಹಾಕಿದ್ರೆ ಒಂದ್ಸತಿ ಆಮೇಲೆ ಗೊತ್ತಾಯ್ತದೆ. ಆಮೇಲೆ ತುಪ್ಪ ಗಿಪ್ಪ ಎಲ್ಲ ನೀವೇ ಹಾಕಿ ಹಾಕಿ ಉಣ್ಸ್ಬಿಡ ಜಾಸ್ತಿಯಾ, ಹೊಟ್ಟೆ ಜಾರ ಹಾಕ್ದಾಗ ಆಗ್ಬಿಡ್ತದೆ. ಆಮೇಲೆ ಅದು ಯಾರು ಕಣ್ಣು ಬಾಯಿ ಬಿಡೋರ ಆಮೇಲೆ. ಓ
ಏನು ತಿನ್ ಬರ್ತೀನಿ ನನ್ನ ಮಗ ಇದೇನೋ ಚೆನ್ನಾಗಂತ ಇದ್ದೀರಿ ಬಿಡಿ ನೀವೇ. ಪಾಪ ಅದು ಊಟನೇ ಮಾಡಕ್ಕಿಲ್ಲ. ಯಾರಿಗಾರ ಡಾಕ್ಟ್ರ್ ತೋರ್ಬೇಕಂತ ನಾನು ಅಂದ್ರೆ ಅಡ್ಡದಿಡಿ ತಿಂತದೆ ಅಂತೀಯಲ್ಲ ನೀನು. ಅಲ್ಲ ಅಷ್ಟು ನನ್ನ ಮಗನಿಗೆ ಗಂಡಳಗ ಸಾಕ? ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ ಬಿಡಿ ನೀವೇ. ಅಲ್ಲ ಒಯ್ದ ತಿನ್ನೋದು ಉಣ್ಣೋದೇ ಸಹಿಸಕ್ಕಿವಲ್ಲ ನೀವು.
ಸರಿ ಆಗಂತ ಇದ್ದಿ ಬಿಡ್ಲೆ ಈಗಂದಲ್ಲ, ಇದೊಳೆ ಮಾತು ಚೆನ್ನಾಗಂತ ಇದೀ ನೀನು. ಅಲ್ಲ ತಿನ್ನೋದು ಉಣ್ಣೋ ಸಹಿಸಕ್ಕಿಲ್ಲ, ಯಾಕೆ ನನ್ನ ಮಗನ ತಿನ್ಬೇಡ ಅಂತ ಹೇಳಿದ ನಾನು? ಓ ನೀನು ಪರವಾಗಿಲ್ಲ, ಸುಮಾರಾಗೆ ಮಾತಾಡೋದು ಕಲ್ತಿದ್ದಿ.
ಈಗ ನಡೀರಿ ಈಗ, ಅದು ಮನೆ ಕಳ್ಳೆ ಬೆಣ್ಣು, ನಡೀರಿ ನೀವು, ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಬೇಡಿ ಇಲ್ಲಿ.
ಸರಿ ಬಾ, ಊಟಕ್ಕೆ ಕೊಡು, ಹೊಟ್ಟೆ ಹಸಿತದೆ.
ಹ್ಞೂ ಸರಿ ನಡಿ ಕೊಟ್ಟನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.